Davanagere ಜಿಲ್ಲೆ ಚನ್ನಗಿರಿ ತಾಲೂಕು ನಲ್ಲೂರು ಗ್ರಾಮದಲ್ಲಿ ಸರ್ಕಾರಿ ಉರ್ದು ಶಾಲೆ ಕ್ಯಾಂಪ್ ಆವರಣ ಕಸ ಮತ್ತು ಕೆಸರುಮಯವಾಗಿದೆ. ಶಾಲೆಯ ಹಿಂಭಾಗ ಹಾಕಿರುವಂತಹ ಕಸ ತೆರವಿಗೆ ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಸದಸ್ಯರು ಮತ್ತು ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಅಧ್ಯಕ್ಷರಿಗೆ ಮನವಿ ಸಲ್ಲಿಸಲಾಯಿತು. ಶಾಲೆಯ ಆವರಣದಲ್ಲಿ ಕೆಲವು ಪುಂಡರು ಕೂತು ಶಾಲೆಯ ವಾತಾವರಣವನ್ನು ಹಾಳು ಮಾಡುತ್ತಿದ್ದು, ವಿದ್ಯಾರ್ಥಿಗಳಿಗೆ ಇದರಿಂದ ಸಾಕಷ್ಟು ತೊಂದರೆ ಉಂಟಾಗ್ತಾ ಇದೆ. ಶಾಲೆಯಲ್ಲಿ ಸ್ವಚ್ಛ ಭಾರತ ಎನ್ನುವ ಹೆಸರು ಬರೀ ಹೆಸರಾಗೇ ಉಳಿದಿದೆ. ಶಾಲೆ ಆವರಣದಲ್ಲಿ ಎಲ್ಲಿ ನೋಡಿದ್ರೂ ಅಲ್ಲಿ ಕಸ ತಾಂಡವವಾಡುತ್ತಿದೆ. ಶಾಲೆಯಲ್ಲಿನ ಅಸ್ವಚ್ಛತೆಯಿಂದ ಕೆಲ ವಿದ್ಯಾರ್ಥಿಗಳಲ್ಲಿ ಅನಾರೋಗ್ಯ ಕೂಡ ಕಂಡುಬರುತ್ತಿದ್ದು, ಕೂಡಲೇ ಈ ಸಮಸ್ಯೆಯನ್ನ ಬಗೆಹರಿಸಬೇಕು ಎಂದು AB News ಮುಖಾಂತರ ಎಸ್ಡಿಎಂಸಿ ಅಧ್ಯಕ್ಷರು ಮತ್ತು ಸದಸ್ಯರು ಮನವಿ ಮಾಡಿದರು. ವರದಿ Nallur Mohammed Asif, A B News, Channagiri.
ಇದು ಇದು ಏಕ ಹೊಡಿತಾರದೆಲ್ಲ ಬಂದ್ ನೋಡಮ್ಮ ಫಸ್ಟ್ ಇಲ್ಲಿ ಬಂದ್ ನೋಡ್ಬಾ ಇಲ್ಲಿ. ಬಾ ಇಲ್ಲಿ ಕಂಪ್ಲೇಂಟ್ ಕೊಡ್ಬಾ ಇಲ್ಲ ಅಂತ ಹೋಗಿ ಬಂದ್ ಕೇಕ ಹೊಡಿತೀರಲ್ಲ ಎಲ್ಲರಿಗೂ ಅದನ್ನೇ ಹೇಳ್ತಾ ಇರೋದು. ಮತ್ತೆ ಇಲ್ಲಿಂದ ಮಾತಾಡ್ತೀರೇನ್ರಿ?
ನಮಸ್ತೆ, ನಾನು ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ನೆಲ್ಲೂರು ಕ್ಯಾಂಪಲ್ಲಿ ನಿಂತಿದ್ದೀವಿ. ನಾವು ಬಂದಿರೋ ಕಾರಣ ಏನಂದರೆ, ನಮ್ಮ ಶಾಲೆಯಲ್ಲಿ ನಾವು ಕಾಯ್ತಾ ಇದ್ವಿ, ಈಗ ಚೆನ್ನಾಗಿ ಮಾಡ್ತಾರೆ ಈಗ ಚೆನ್ನಾಗಿ ಮಾಡ್ತಾರೆ ಅಂತ. ಆದ್ರೆ ಇಲ್ಲೇನು ಕೆಲಸಗಳು ಆಗ್ತಾ ಇಲ್ಲ. ಇಲ್ಲಿ ಶೌಚಾಲಯಗಳು ಆದ್ರೆ ಮತ್ತೆ ಹಿಂದೆ ಕಸಗಳು ಬಹಳ ಹಾಕ್ತಿದ್ದಾರೆ. ಅದೆಲ್ಲ ಸ್ವಚ್ಛತೆ ಮಾಡಬೇಕಾಗಿ ಬಹಳ ಸತಿ ಕೇಳಿದ್ರು ಸಹ ಯಾರು ಇಲ್ಲಿ ಯಾರು ಸಹ ನಮಗೆ ಯಾರು ಸಪೋರ್ಟ್ ಕೊಡ್ತಾ ಇಲ್ಲ. ದಯವಿಟ್ಟು ಟಿವಿ ಮೂಲಕ ನಾವು ಕೊಟ್ಟು ಇದೊಂದು ಆಂದೋಲನ ಮಾಡ್ದಂಗೆ ಮಾಡ್ತಿದ್ದೀವಿ. ಇದಕ್ಕೆ ನೀವು ಸಪೋರ್ಟ್ ಕೊಡಬೇಕಾಗಿ ನಾವು ಕೇಳ್ತಾ ಇದ್ದೀವಿ. ಹಾಗಾಗಿ ನಮಗೆ ಇನ್ನು ಮಾಡಿರೋ ಇಪ್ಪತ್ನಾಲ್ಕು ಗಂಟೆ ಒಳಗೆ ನಮಗೆ ಕೆಲಸ ಮಾಡ್ಕೊಡ್ತಾರ ಅಂತ ಹೇಳಿ ಭರವಸೆ ಕೊಟ್ಟು ಕೊಡಬೇಕಾಗಿ ಕೇಳ್ತಾ ಇದ್ವಿ. ಆದ್ರೆ ಬಹಳ ಜನ ಯಾರಿಗೂ ನಮಗೆ ಇದಕ್ಕೆ ಹೊಂದಾಣಿಕೆ ಮಾಡಿಲ್ಲ. ಹಿಂದ್ಗಡೆ ನೋಡಿದ್ರೆ ಕಸದ ತೊಟ್ಟಿಗಳು ತುಂಬಿಟ್ಟಿದಾವೆ, ಫುಲ್ ಗಲೀಜ್ ಮಾಡಿದ್ದಾರೆ. ಶಾಲೆಯಲ್ಲಿ ನೋಡಿದ್ರೆ ಸಂಜೆ ಬಂದ್ರೆ ಎಂಥದ್ದು ಆಟಗಳು, ಯಾವ ಇದು ಈ ಆಟ ಆ ಆಟ ಅಂತ ಅಂತ ಗಲೀಜ್ ಆಟಗಳು ಎಲ್ಲ ಇಲ್ಲಿ ನಡೀತಾ ಇದಾವೆ. ಮತ್ತೆ ಶಾಲೆಯಲ್ಲಿ ಅಲ್ಲಿ ನೋಡಿದ್ರೆ ಯಾರು ಬೇಕಾದ್ರೂ ಅವ್ರವರೇ ತಂದು ಕಸಗಳು ಹಾಕ್ತಿದ್ದಾರೆ. ನಮ್ಮ ಈ ಶಾಲೆ ಅಂತೂ ಶಾಲೆ ಅಂತ ತಿಳ್ಕೊಂಡಿಲ್ಲ, ಒಂಥರ ಶೌಚಾಲಯ ಮತ್ತೆ ಒಂಥರ ಕಸದ ತೊಟ್ಟಿ ಅಂತ ತಿಳ್ಕೊಬಿಟ್ಟಿದ್ದಾರೆ. ದಯವಿಟ್ಟು ನಾವು ಈ ಟಿವಿ ಮೂಲಕ ನಮಗೆ ನಮಗೆ ಇದಕ್ಕೊಂದು ನ್ಯಾಯ ಸಿಗ್ಬೇಕಾಗಿ ಮತ್ತೊಮ್ಮೆ ಕೇಳ್ಕೊಂತಿದೀವಿ. ನಮ್ಮ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ನೆಲ್ಲೂರು ಕ್ಯಾಂಪ್ನಲ್ಲಿ ನಡೀತಿರುವಂತಹ ಈ ಘಟನೆಗಳು ನೋಡಿದ್ರೆ ಈ ಟ್ಯಾಂಕಿಂದ ನೀರು ಸಹ ಬಹಳ ಸತಿ ಬಿದ್ದು ಬಿದ್ದು ಇಲ್ಲಿ ಗಲೀಜಾಗ್ತಿದ್ದಾವೆ. ಹುಡುಗರಿಗೆ ಡೊಂಗೆ ಜ್ವರ ಅಂತವಿಂತವ್ ಆಗಿ ಒಂದೊಂದು ವಾರ ಹುಡುಗರಿಗೆ ರಜೆ ಕೊಡ್ತಿದ್ದಾರೆ. ಅದೆಲ್ಲ ನೀವು ಬಂದು ಇಲ್ಲಿ ಇರೋ ಸರ್ಕಾರಿ ನೌಕರಿಗಳು ಯಾರ್ಯಾರಿದ್ದೀರೋ ದಯವಿಟ್ಟು ಬಂದು ನಮಗೆ ಇದಕ್ಕೊಂದು.
ನಮ್ಮ ಈ ಸರ್ಕಾರಿ ಉರ್ದು ಶಾಲೆಯ ಸಮಸ್ಯೆಗಳನ್ನು ಇದಕ್ಕೆ ಸಂಬಂಧಪಟ್ಟಿರುವಂತಹ ಅಧಿಕಾರಿಗಳು ದಯವಿಟ್ಟು ಬಂದು ನಮಗೆ ಇದು ಸಹಕಾರ ಮಾಡಿ ಸಹಾಯ ಕೊಟ್ಟು ಎಲ್ಲ ಪೂರೈಸಬೇಕಾಗಿ ಕೇಳ್ತಿದ್ದೀವಿ. ಅದೇ ತರ ನಮ್ಮ ಈ ಶಾಲೆಯ ಎಲ್ಲ ಅಧ್ಯಕ್ಷರಾಗ್ಲಿ, ಉಪಾಧ್ಯಕ್ಷರಾಗ್ಲಿ, ನಮ್ಮ ಮೆಂಬರ್ಗಳಾಗ್ಲಿ, ಇವರೆಲ್ಲರೂ ಸಹ ಒಂದ ಹೊಂದಾಣಿಕೆಯಿಂದ ಬಂದು ಇದಕ್ಕೆಲ್ಲ ಸಹಕಾರ ಮಾಡಬೇಕು. ಎಲ್ಲರಿಗೂ ವಂದನೆಗಳು.